ನನ್ನ ಜೀವನದಲ್ಲಿ ನಡೆದ ಪವಾಡ ಹೇಳ್ತೀನಿ ಕೇಳಮ್ಮ. 1959-60ನೇ ಇಸ್ವಿ ನಾವು ಸಾಗರ ಮಕ್ಕ ಮಾಡಿದ್ವಿ. ನನಗೆ ಮಗಳು ಹುಟ್ಟಿ, ನಾನು ಮದುವೆ ಆದ 58, 59ರಲ್ಲಿ ನನ್ನ ಮೊದಲನೇ ಮಗಳು ಹುಟ್ಟಿದ್ಲು, ಶಾರದಾಂಬ ಅಂತ ಹೆಣ್ಮಗು. ಆ ಮಗುಗೆ 4-5 ತಿಂಗಳಿರ್ಬೋದು. ಅದು ಅಂದ್ರೆ ಹೆಚ್ಚು ಕಮ್ಮಿ 59 ಅಕ್ಟೋಬರ್ನಲ್ಲಿ ಹುಟ್ಟಿದ ಮಗುವನ್ನ ನಾವು ಸಾಗರ ಕ್ಯಾಂಪಿಗೆ ಕರ್ಕೊಂಡು ಹೋಗಿದ್ದೀವಿ. ಆ ಸಾಗರ ಕ್ಯಾಂಪ್ನಲ್ಲಿ ಆ ಮಗುಗೆ 60-61ನೇ ಇಸ್ವಿ ಇರ್ಬೋದು ಅಂತ ಇಟ್ಕೊ. ಅವಾಗಿನ್ನೂ ಬಹಳ ಶೈಶವಾವಸ್ಥೆಯಲ್ಲಿತ್ತು ಹಿರಣ್ಯ ಮಿತ್ರಮಂಡಲಿ. ನಂದು ಏನೋ ಅಖಂಡವಾದ ಕೀರ್ತಿ ಏನು ಬೆಳಗಿತ್ತಿಲ್ಲ ಇನ್ನೂ. ಲಂಚಾವತಾರ ಇನ್ನೂ ನಾನು ಹೊರಗೆ ಹಾಕೇ ಇತ್ತಿಲ್ಲ, ಬರೆದು ಇಟ್ಕೊಂಡಿದ್ದೆ ಅಷ್ಟೇ. ಅಂತ ಸಮಯದಲ್ಲಿ ಸಾಗರದಲ್ಲಿ ನಾನು ನನ್ನ ಹೆಂಡತಿ ಮೈ ಮೇಲಿದ್ದ ಚಿನ್ನವನ್ನೆಲ್ಲ ಒತ್ತೆ ಇಟ್ಟು, ಎಷ್ಟು ಬಹಳ ಚಿನ್ನ, ಮದುವೆಲಿ ಹಾಕಿದ ಸರ, ಅದು ಬಿಟ್ರೆ ನಾ ಕಟ್ಟಿರೋ ತಾಳಿ, ಇನ್ಯಾವುದು ಚಿನ್ನ ಇಲ್ಲ. ನನ್ನ ಕೈಲಿ ಇದ್ದಿದ್ದು ಒಂದೇ ಒಂದು ಉಂಗುರ, ಇಷ್ಟು ಬಿಟ್ರೆ ಯಾವುದಿಲ್ಲ. ಅವನ್ನು ಎಲ್ಲ ತೆಗೆದು ಬ್ಯಾಂಕಲ್ಲಿ ಒತ್ತೆ ಇಟ್ಟು ಅದರ ದುಡ್ಡಲ್ಲಿ ಸಂಬಳ ಕೊಟ್ಟು ಲಾರಿ ಬಾಡಿಗೆ ಕೊಟ್ಟು ಸಾಗರ ಮುಕ್ಕಾಮಿಗೆ ಬಂದಿದ್ದೀವಿ. ಸಾಗರ ನಮ್ಮ ದೃಷ್ಟಿಯಲ್ಲಿ ಬಹಳ ದೊಡ್ಡ ನಿರೀಕ್ಷೆಯ ಕ್ಯಾಂಪ್ ಅದು. ಹೋಗಿದ್ದೀವಿ. ನಮ್ಮ ನಿರೀಕ್ಷೆ ಏನು, ಚೆನ್ನಾಗಿ ದುಡ್ಡಾಗತ್ತಪ್ಪ, ಆ ಚಿನ್ನ ಎಲ್ಲ ಬಿಡಿಸ್ಕೊಂಡ್ ಬರಬಹುದೇನೋ ಅಂತ. ನಾಟಕ ಶುರುವಾಗಿ ಇನ್ನೊಂದು 3-4 ನಾಟಕ ಆಗಿದೆ. ಜಾತ್ರೆಗೆ ಮುಂಚೆನೇ ಮಕ್ಕಾ ಮಾಡಿದ್ದೀವಿ ನಾವು. ಆ ಜಾತ್ರೆ ಶುರುವಾಗ ಹೊತ್ತೆ ಕಲೆಕ್ಷನ್ ಇಂಪ್ರೂವ್ ಆಗುತ್ತೆ ಅಂತ ಗೊತ್ತು ನಮಗೆ. ನಮ್ಮ ಹತ್ರ ಇದ್ದದ್ದೇನು ಅಂದ್ರೆ, ಒಂದು ಬಾಡಿಗೆ ಮನೆಯಲ್ಲಿ ದಿನಕ್ಕೆ 3 ರೂಪಾಯಿ ತಗೊಳ್ಳುವೆ ನಾನು. 3 ರೂಪಾಯಿನಲ್ಲಿ ಸಂಸಾರ ಮಾಡ್ತಾ ಇದ್ದೀವಿ, ನಾನು, ನನ್ನ ಹೆಂಡತಿ, ಒಬ್ಬ ಮಗಳು, ಇಷ್ಟೇ.
3 ರೂಪಾಯಲ್ಲಿ ಸಂಸಾರ
ಅಂದ್ರೆ ಅಮ್ಮ, ಆವಾಗ 3 ರೂಪಾಯಿ ಸಂಸಾರ ಅಂದ್ರೆ 1 ರೂಪಾಯಿ ಮಿಗಿಸ್ತಾ ಇದ್ಲು ನನ್ನ ಹೆಂಡತಿ, 8 ಆಣಿ ಮಿಗಿಸ್ತಾ ಇದ್ಲು ಒಂದು ದಿನಕ್ಕೆ. ಹೌದಮ್ಮ, ಏನಿಲ್ಲ, 3 ಜನಕ್ಕೆ 3 ಹಿಡಿ ಅಕ್ಕಿ ಹಾಕ್ಬಿಟ್ರೆ ಅನ್ನ ಆಗೋಯ್ತು. ಕಂಪ್ನಿ ಮನೆಯಿಂದ ಸಾರು ತರಿಸ್ಕೊಂಡ್ಬಿಡ್ತಿದ್ವಿ, ಅನ್ನ ಸಾರು ಚಟ್ನಿ ಮುಗಿದೋಯ್ತು. ಮನೆಯಲ್ಲಿ ಒಂದು ಸ್ಟೆಪ್ ಹಾಕ್ಬಿಟ್ರೆ ಮೊಸರು ಮುಗಿದೋಯ್ತು, ಕಡ್ದು ಬಿಟ್ರೆ ಮಜ್ಜಿಗೆ. ಇದೇನಿದೆ, ಏನ್ ತುಪ್ಪನಾ ಅಥವಾ ಅದ್ರ ಆಸೆನಾ, ಅದ್ರ ಆಕಾಂಕ್ಷೆನ, ಏನೂ ಇಲ್ಲ. ಬಹಳ ಕಷ್ಟ ಪರಿಸ್ಥಿತಿಗಿಂತ ವಾಸಿ ಅನ್ಬಹುದು ಅಷ್ಟೇ, ಉಪವಾಸಕ್ಕಿಂತ ವಾಸಿ ಹೀಗಿತ್ತು. ನಾನು ಆವಾಗ ಸ್ನಾನ ಮಾಡಿ ಸಂಧ್ಯಾವಂದನೆ ಮುಗಿಸಿ, ಆ ಸಂಧ್ಯಾವಂದನೆ ಮಾಡಿದ ನೀರನ್ನ ಆ ಹೊರಗಡೆ ಒಂದು ಕುಂಡಕ್ಕೆ ಹಾಕಬೇಕು ಅಂತ ಬರ್ತಾ ಇದ್ದಾಗ ಇಬ್ಬರು ಒಟ್ಟುಗಳು ಬಂದ್ರಮ್ಮ. ಲವಾಕುಶ ಅಂತ ಹೆಸರಿಟ್ಟಿದ್ದನ್ನ ಅವರಿಗೆ. ಆಮೇಲೆ ತುಂಬಾ ಕಳೆಯಾಗಿದ್ರಪ್ಪ ಒಟ್ಟುಗಳು ಅಂದ್ರೆ ಸುಮಾರು 16, 17, 18 ವರ್ಷದ ಹುಡುಗರು, ತುಂಬಾ ಕಳೆಯಾಗಿದ್ರು. ಒಂದು ದಟ್ಟಿ ಸುತ್ತಕೊಂಡಿದ್ರು, ಒಂದು ಶಲ್ಯ ಹೊದ್ಕೊಂಡಿದ್ರು, ಶಿಖೆ ಬಿಟ್ಟಿದ್ರು, ಆ ಹಣೆಯಲ್ಲಿ ತ್ರಿಪುಂಡ್ರ ವಿಭೂತಿ. ಬಂದು ನರಸಿಂಹಮೂರ್ತಿಗಳು ಯಾರು ಅಂತ ಕೇಳಿದ್ರು. ನನಗೆ ಅದೇ ದಸಕ್ಕಂತ. ಯಾಕೆಂದ್ರೆ ನರಸಿಂಹಮೂರ್ತಿ ಅನ್ನೋ ಹೆಸರು ನಿರ್ನಾಮವಾಗಿ ಹೋಗಿ ಸುಮಾರು ಒಂದು 7-8 ವರ್ಷ ಹೋಗಿತ್ತು. 1950ನೇ ಇಸ್ವಿನಲ್ಲಿ ನಾನು ನರಸಿಂಹಮೂರ್ತಿ ಆಗಿದ್ದೆ, 51ರಲ್ಲೂ ನರಸಿಂಹಮೂರ್ತಿ ಆಗಿದ್ದೆ. 51ಕ್ಕೆ ನಮ್ಮ ಅಪ್ಪನ ಬಂದು ಸೇರ್ಕೊಂಡ ಮೇಲೆ ನರಸಿಂಹಮೂರ್ತಿ ಹಾಗೆ ಕ್ರಮೇಣ ಕಲಿಗೆ ಹೋಗಿ ಮಾಸ್ಟರ್ ಹಿರಣ್ಣಯ್ಯ ಆದೆ.
ಇದನ್ನ ನರಸಿಂಹಮೂರ್ತಿ ಅಂತ ಕರೀತಿದ್ದವ್ರು ಯಾರು? ಯಾರು ಅಂದ್ರೆ ಬಹಳ ನನ್ನ ಕ್ಲಾಸ್ಮೇಟ್ಸ್ ಆಗಿದ್ದವರು, ಕಾಲೇಜ್ ಮೇಟ್ಸ್ ಆಗಿದ್ದವರು, ಅವರಿಗೆ ಮಾತ್ರ ನರಸಿಂಹಮೂರ್ತಿ ಅಂತ ಗೊತ್ತು ಅಷ್ಟೇ. ಇವ್ರು ಯಾರು ಅವರಲ್ಲ, ಹೊಸಬರು ಇವರು, ಆಟ ಒಟುಗಳು. ನಾನೇ ನರಸಿಂಹಮೂರ್ತಿ, ಆ ಹೆಸರು ನಿಮ್ಗೆ ಯಾಕೆ ಗೊತ್ತು ಅಂತ ಕೇಳಿದ್ರು. ಇಲ್ಲ, ಗುರುಗಳು ಹೇಳಿದ್ರು ಆ ನರಸಿಂಹಮೂರ್ತಿನ ಕರ್ಕೊಂಬನ್ನಿ ಅಂತ. ಗುರುಗಳ? ನನಗೆ ಆವಾಗ ದೇವರು, ಗುರುಗಳು, ಮಠ ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಅಗಾಧವಾದ ನಂಬಿಕೆಯೂ ಇಲ್ಲ, ಹಾಗಂತ ಬಿಟ್ಟವನೂ ಅಲ್ಲ. ನಮ್ಮ DVG ಅವರು ಹೇಳಿದಲ್ಲ, ನಂಬಿ ನಂಬದಿದ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿರುವವರು ನೀವು, ನಂಬಿಯೂ ನಂಬದಿರುವವರು, ನಂಬಿದಿರಿ ಇದೆ ಅಂತ, ಆದ್ರೆ ಅನುಭವಿಸಿಲ್ಲ, ಪರಮಾತ್ಮನ ಕೃಪೆಯನ್ನು ಅನುಭವಿಸಿಲ್ಲ. ಅನುಭವಿಸಿದ್ದೀರಿ ಹೇಗೆ? ತೀರಾ ನಿಟ್ಟುಪಾಸದಿಂದ ಈ ಮಟ್ಟಕ್ಕೆ ಬಂದಿದ್ದೀರಿ. ಬ್ರಹ್ಮಚಾರಿಯಾಗಿದ್ದವನಿಗೆ ಯಾವುದೋ ಒಂದು ಹೆಣ್ತಂದು ನೆಟ್ಟಾಕಿದ್ದಾನೆ ಪರಮಾತ್ಮ. ಇಷ್ಟು ವಿನಃ ಇದೆಲ್ಲ ಪರಮಾತ್ಮನ ಲೀಲೆ ಅಂತ ಅಷ್ಟು ಗೊತ್ತು ನನಗೆ. ಈ ಒಂದು ಪರಿಸ್ಥಿತಿಯಲ್ಲಿದ್ದಾಗ ಗುರುಗಳ, ಯಾವ ಗುರುಗಳು ಅಂದ್ರೆ ಶ್ರೀಧರ ಸ್ವಾಮಿಗಳು ವರದಹಳ್ಳಿ ಅಂದ್ರು. ಆ ಹೆಸರನ್ನ ಕೇಳಿದ್ದೆ ನಾನು, ತುಂಬಾ ಕೇಳಿದ್ದೆ. ಶಿವಮೊಗ್ಗ, ಸಾಗರ ಆ ಕಡೆ ಹೋದಾಗ ಸಾಗರದಿಂದ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ವರದಹಳ್ಳಿ ಅಂತ ಇದೆ. ಇವತ್ತಿಗೂ ವರದಹಳ್ಳಿ ಬಹಳ ಫೇಮಸ್. ಆ ಕಡೆಯವರಿಗೆಲ್ಲ ವರದಹಳ್ಳಿ ಅಂದ್ರೆ ಅದು ಕರ್ನಾಟಕದಲ್ಲಿ ಮಲೆನಾಡಿನಲ್ಲಿ ಕಾಶಿ ಕ್ಷೇತ್ರ ಇದ್ದಾಗೆ ಅದು. ನಾನೇ ಮಾಡಿದೆ, ಶಾಂತಿ ತೆಂಗಿನಕಾಯಿ ತಗೋ, ಗುರುಗಳನ್ನ ನೋಡೋಕೆ ಹೋಗ ರಿಕ್ತ ಹಸ್ತರಾಗಿ ಹೋಗಬಾರದು ನಾವು, ಗುರುಗಳನ್ನ ದೊಡ್ಡವರನ್ನ ನೋಡ್ಬೇಕಾದ್ರೆ. ಸರಿ, ಒಂದು ತೆಂಗಿನಕಾಯಿ ತಗೊಂಡ್ಲು, ಮಗಳು ಎತ್ಕೊಂಡ್ಲು. ನಾನು ಸಂಧ್ಯಾವಂದನೆ ಮಾಡೋದಕ್ಕೆ ಪಂಚೆ ಉಟ್ಕೊಂಡಿದ್ದ, ಅದರಲ್ಲೇ ಒಂದು ಶಲ್ಯಾನ ಹೊದ್ಕೊಂಡು ಸೀದಾ ಹೊರಟೆ. ನರಸಿಂಹಮೂರ್ತಿ ಹೆಂಡತಿ ಮಗು ಕರ್ಕೊಂಡ್ ಬಂದಿದ್ದಾನೆ, ಇನ್ನು ಗುರುಗಳ ಹತ್ರ ಹುಡುಗರು ಹೋಗಿಲ್ಲ, ಹೇಳಿಲ್ಲ ಅವರು. ಅದು ಗಮನಿಸ್ಬೇಕು ನೀನು.
ನರಸಿಂಹಮೂರ್ತಿ ಅವರು ಅಂದ್ರೆ ಮಾಸ್ಟರ್ ಹಿರಣ್ಣಯ್ಯ ಅವರು ಬಂದಿದ್ದಾರೆ ಅಂತ ಒಟುಗಳು ಇನ್ನೂ ಹೇಳೇ ಇಲ್ಲ.
ಹೇಳೇ ಇಲ್ಲ. ಆಗಲೇ ಅವ್ರು ಹುಡುಗರಿಗಿರುತ್ತೆ, ನರಸಿಂಹಮೂರ್ತಿ ಹೆಂಡತಿ ಮಗು ಕರ್ಕೊಂಡ್ ಬಂದಿದ್ದಾನೆ, ಒಳಗೆ ಬರ ಹೇಳಿ. ಎಲ್ಲ ಜಾಗ ಬಿಟ್ರು. ನಾನು ಅಲ್ಲೇ ನನಗೆ ಅರ್ಧ, ಓಹೋ ಇವರಿಗೆ ಪೂರ್ವಾಪರ ಪ್ರಜ್ಞೆ ಇದೆಯಪ್ಪ, ಯಾವುದೋ ಒಂದು ಶಕ್ತಿ ಇವರನ್ನ ಆವಾಹನೆ ಆಗಿದೆ ಇವರಲ್ಲಿ ಅಂತ ಅರ್ಥ ಆಯ್ತು ನನಗೆ. ಸೀದಾ ಒಳಗೋದೆ, ಗುರುಗಳೆಲ್ಲ ಕಂಡಿದ್ದೇ ಕಂಡಿದ್ದು ಕಣಮ್ಮ. ಇವತ್ತು ನನ್ನ ಮೊಬೈಲ್ನಲ್ಲಿ ಅವ್ರ ಫೋಟೋ ಇಟ್ಕೊಂಡಿದ್ದೀನಿ. ಕಂಡಿದ್ದೇ ಕಂಡಿದ್ದು, ಇಷ್ಟು ಮಾತಾಡೋರು ನಾನು ವಟ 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 ಅಂತ ಒಂದು ನಿಮಿಷ ಒಂದು ಸೆಕೆಂಡ್ ನಿಲ್ಲೋ ನನ್ನ ಮಾತಿನಲ್ಲಿ. ಗುರುಗಳನ್ನ ನೋಡಿದಕ್ಕೆ ನನ್ನ ಬಾಯೇ ಕಟ್ಟೋಯ್ತಮ್ಮ. ದೀರ್ಘ ನಮಸ್ಕಾರ ಮಾಡಿದೆ. ಕೂತ್ಕೋತಮ್ಮ, ಕೂತ್ಕೋ ಶಾಂತಕ, ನನ್ನ ಹೆಂಡತಿ ಹೆಸರು ಶಾಂತಕ, ಕೂತ್ಕೋ ಅಂತ ಹೇಳಿ ಪಾದ ಪೂಜೆ ಆಯ್ತು, ಭಿಕ್ಷೆ ಆಯ್ತು. ಅದಾದ್ಮೇಲೆ ಎಲ್ರಿಗೂ ಮಂತ್ರಾಕ್ಷತೆ ಪ್ರಸಾದ ಕೊಟ್ಟು ಕಳಿಸಿದ್ರು. ತದನಂತರ ನರಸಿಂಹಮೂರ್ತಿ ಚೆನ್ನಾಗಿದೆಯಲ್ಲಪ್ಪ ತಮ್ಮ, ಚೆನ್ನಾಗಿದೆಯಾ? ಸುಮ್ಮನೆ ಕೈ ಮುಕ್ಕೊಂಡು ಹೇಗೆ ಚೆನ್ನಾಗಿದೆ ತಮ್ಮ ಆಶೀರ್ವಾದ ಅಷ್ಟೇ ಅಂದೆ. ಆಯ್ತು, ಇವಾಗ ನಾಳೆ ದಿನ ನಿಮ್ಮ ಮನೆ ಪಾದ ಪೂಜೆ ಸುಮಾರು 3 ತಿಂಗಳ ಮುಂಚೆ ಬುಕ್ ಆಗಿದೆ ಪಾದಪೂಜೆಗಳಿಗೆ ಮನೆಗಳು. ಅಂಥದ್ರಲ್ಲಿ ಗುರುಗಳು ನಿಮ್ಮ ಮನೆ ನಾಳೆ ಪಾದಪೂಜೆಗೆ ಬರ್ತೀನಿ ನಾನು, ನಿಮ್ಮ ಮನೆಯಲ್ಲೇ ಭಿಕ್ಷೆ ನಾಳೆ ಮುಂಜಾನೆ ಅಂದ್ರು. ನಾನು ಒಂದು ಕ್ಷಣ ತಬ್ಬಿಬ್ಬಾದೆ. ನೀನೇನು ಯೋಚನೆ ಮಾಡಬೇಡ, ಗಾಬರಿ ಆಗಬೇಡ ತಮ್ಮ, ನಮ್ಮ ಹುಡುಗರು ಬರ್ತಾರೆ, ಅಡುಗೆ ಮನೆ ಶುದ್ಧ ಮಾಡಿಕೊಟ್ಬಿಡು, ಉಳ್ಕಿದೆಲ್ಲ ಅವ್ರು ಮಾಡ್ಕೋತಾರೆ, ಭಿಕ್ಷೆಗೆ ಬೇಕಾದ್ದು ಎಲ್ಲ ಮಾಡ್ಕೋತಾರೆ, ಉಳ್ಕಿದು ಶಾಂತಕ್ಕೆ ಗೊತ್ತು ನನ್ನ ಪಾದ ಪೂಜೆಗೆ ಏನ್ ಮಾಡ್ಬೇಕಂತ ಹೋಗಲಿ ಒಂದು ತಕ್ಷಣ ಕೊಟ್ರು. ನಾನು ಶಾಂತ ಬರ್ತಾ ಇದ್ದೀವಿ. ನಾವು ಅಲ್ಲಿಂದ ಹೊರಟು ಬಹುದೂರ ಬಂದ ಮೇಲೂ ನನ್ನ ಬಾಯಿಂದ ಮಾತು ಹೊರಡ್ತಾ ಇಲ್ಲ. ಇದೇನ್ ನಡೀತಾ ಇದೆ, ಏನ್ ಕನಸ ಅನ್ಕೊಂಡೇ ಬಂದೆ. ಬಂದು ಮಾರನೇ ದಿನ ಪಾದ ಪೂಜೆಗೆ ಏರ್ಪಾಡಾಯ್ತಮ್ಮ. ಮನೆಯಲ್ಲಿ ಏನ್ ಏರ್ಪಾಡಿದೆ, ನಮ್ಮ ಸ್ಟೇಜ್ ಪಕ್ಕ ಎದುರುಗಡೆನೇ ಸ್ಟೇಜ್ ಇತ್ತು. ಆ ಸ್ಟೇಜಿಂದ ಒಂದು ಈ ತರದೊಂದು ಸೋಫಾ ಸಿಂಹಾಸನ. ನಾವು ಈ ಪೌರಾಣಿಕ ನಾಟಕ ಆಡಿದ್ರೆ ಕೃಷ್ಣಿನ ಸುಭದ್ರಾ ಪರಿಣಯ ಅವಾಗೆಲ್ಲ ಏನೋ ಲಂಚಾವತಾರ ಭ್ರಷ್ಟಾಚಾರ ನಡುವಿನ ಹಣ ಬಂದೆ ಶುರು ಮಾಡಿತ್ತಿಲ್ಲ. ಇಂಥದೊಂದು ಸಿಂಹಾಸನ ರೀತಿ ಮಾಡ್ತಿದೀವಿ ಅಂತ ಅದನ್ನೇ ತಂದಿಟ್ವಿ. ಸರಿ, ಹಾಲಲ್ಲಿ ಏರ್ಪಾಡು ಮಾಡಿದ್ವಿ. ಅದ್ಯಾಗೋ ಅಕ್ಕಪಕ್ಕದ ಮನೆಯವರಿಗೆಲ್ಲ ಗೊತ್ತಾಗೋಯ್ತು. ಎಲ್ಲರೂ ಅವ್ರ ಕೈಲಾದ ಹಣ್ಣು ಕಾಯಿ ಹಣ್ಣು ಇದು ತಗೊಂಡ್ಬಂದ್ರು. ಕೆಲವರೆಲ್ಲ ನಮ್ಮ ಮನೆಗೆ ಒಂದಿಷ್ಟು ಬೇಳೆ ತಂದ್ಕೊಡೋರು ತಂದ್ಕೊಟ್ರು, ಅಕ್ಕಿ ತಂದ್ಕೊಡೋರು ತಂದ್ಕೊಟ್ರು. ಈಗ ಬೆಳಗಿನ ಜಾವ 4:30 5 ಗಂಟೆಗೆ ಇಬ್ಬರು ಭಟ್ರುಗಳು ಬಂದರು. ಅಡುಗೆ ಮನೆಯೆಲ್ಲ ಶುದ್ಧಿ ಮಾಡಿದ್ವಿ. ಅವ್ರಿಗೆ ಏನ್ ಬೇಕು ಆ ಭಿಕ್ಷೆಗೆ ಬೇಕಾದನ್ನು ರೆಡಿ ಮಾಡಿಕೊಂಡ್ರು. ಸರಿ, ನಾವು ಕಾಯ್ತಾ ಗೊತ್ವಿ. ಕರೆಕ್ಟಾಗಿ 6:30 7ಕ್ಕೆ ಸರಿಯಾಗಿ ಗುರುಗಳ ಆ ಹೆಗಡೆಯವ್ರ ಕಾರಲ್ಲಿ ಬಂದರು. ಬೆಳ್ಳಿ ತಟ್ಟೆ ಇಟ್ವಿ, ಅದ್ರ ಮೇಲೆ ಅವ್ರ ಪಾದ ಇಟ್ಟು ಅದಕ್ಕೆ ನಾವು ಅಷ್ಟೋತ್ತರ ಅರ್ಚನೆ ಮಾಡಿದ್ವಿ. ಎಲ್ಲ ಆದ್ಮೇಲೆ ನನ್ನ ಮಗಳಿದ್ದಲ್ಲ ಶಾರದಾಂಬ, ಆ 3-4 ತಿಂಗಳ ಮಗು ಅದು, ಆ ಮಗು ನಾನು ಪಾದದ ಮೇಲೆ ಹಾಕ್ಬಿಟ್ಟೆ. ಯಾಕಮ್ಮ ಅಂದ್ರು. ಗುರುಗಳೇ, ಅನ್ಯಥಾ ಭಾವಿಸ್ಬೇಡಿ, ಈ ಮಗು ಹೆಣ್ಣು ಮಗು, ನಮ್ಮ ಮನೆತನದಲ್ಲಿ ಹೆಣ್ಣು ಹುಟ್ಟುತ್ತೆ ಸಾಯುತ್ತೆ, ಹುಟ್ಟುತ್ತೆ ಸಾಯುತ್ತೆ. ಇದು ನನಗೆ ಗೊತ್ತು, ಇವತ್ತಲ್ಲ ನಾಳೆ ಯಾವ್ದಾದ್ರು ವಯಸ್ಸಲ್ಲಿ ಇದು ಹೋಗೋದೆ. ಆ ವಯಸ್ಸಲ್ಲಿ ಅಲ್ಲಿವರೆಗೂ ನಮ್ಮ ಕಣ್ಣು ಮುಂದೆ ಆಡಿ ನಮ್ಮಲ್ಲಿ ಪ್ರೇಮ ಸಂಕೋಲೆ ಬೆಳೆಸಿ ಆಮೇಲೆ ಅದು ಕೈ ತಪ್ಪಿ ಹೋಗೋಕ್ಕಿಂತ ನಿಮ್ಮ ಪಾದದ ಮೇಲೆ ಇಟ್ಬಿಟ್ಟಿದೀವಿ, ಸುಖವಾಗಿ ಎಲ್ಲರೂ ಚೆನ್ನಾಗಿರ್ಲಿ, ಆಯಸ್ ತುಂಬಿಕೊಂಡು ಅಂತ ಹೇಳಿದೆ. ಹೌದಾ ಅಂದಿದ್ದೆ. ಒಂದ್ ನಿಮಿಷ ಹೀಗೆ ಸೂರ್ಯನಾಡಿ ಚಂದ್ರನಾಡಿ ನೋಡಿದ್ರು. ನೋಡಿ ಮಗುನೆತ್ತಿ ಶಾಂತಕ ಮಡ್ಲಿಡಿ, ಮಳ್ಳಿಗೆ ಮಗುನ ಹಾಕಿದ್ರು. ಇನ್ನೊಂದು ಹೆಣ್ಣಾಗುತ್ತೆ, ಇದು ಅದೃಷ್ಟದ ಮಗು ನಿನಗೆ, ಈ ಮಗುವಿಂದ ಇನ್ನು ಮೇಲೆ ನಿನಗೆ ಅದೃಷ್ಟ ಶುರುವಾಗುತ್ತೆ ನೋಡು, ಇನ್ನು ಜೀವನದಲ್ಲಿ ಹಿಂತಿರುಗಿ ನೋಡೋದಿಲ್ಲ, ಅಷ್ಟು ಚೆನ್ನಾಗಿ ಅದೃಷ್ಟ ಆಕತ್ತೆ. ದೇವದಾಸಿ ನಾಟಕ ಮಗಳೇ, ಅವತ್ತಿನ ದಿವಸದಿಂದ 3 ಅಂಕೆಗೆ ಏರ್ಬಿಟ್ಟಿದೆ ನಮ್ಮ ಕಲೆಕ್ಷನ್. 70, 80, 60 ಆಗ್ತಾ ಇದ್ದಂತ ಕಲೆಕ್ಷನ್ ನಮಗೆ ಸಾಗರದಲ್ಲಿ 150, 180 ಹೀಗೆ ಆಗೋಕೆ ಶುರುವಾಯಿತು. ಅವತ್ತು ದೇವದಾಸಿ ದಿನ 180, 200 ಕಲೆಕ್ಷನ್ ಆಗಿದೆ. ಲೆಕ್ಕ ಸುಮಾರು 59, 60 ಇಸ್ವಿನಲ್ಲಿ 200 ರೂಪಾಯಿ ಇದ್ರೆ ಎಷ್ಟಾಯ್ತು? 3 ರೂಪಾಯಿ ಸಂಸಾರ ಸುಖವಾಗಿ ಸಾಕ್ತಾ ಇದ್ವಿ ನಾವು.